ಮೆಡಿಕಲ್ ಕಾಲೇಜಿನಲ್ಲಿ ಶಿಷ್ಯವೇತನ ಹಗರಣ ಕೇಸ್ಗೆ ಸಂಬಂಧಪಟ್ಟಂಗೆ ಟಿವಿ ನೈನ್ನಲ್ಲಿ ವರದಿ ಪ್ರಸಾರ ಬೆನ್ನಲ್ಲೇ ತನಿಖೆಗೆ ಆದೇಶ ನೀಡಲಾಗಿದೆ. Kalaburgi ಪೊಲೀಸ್ ಆಯುಕ್ತ ಆರ್ ಚೇತನ್ ಆದೇಶ ನೀಡಿದ್ದಾರೆ. ಮಹಾದೇವಪ್ಪ ರಾಂಪುರೆ ಮೆಡಿಕಲ್ ಕಾಲೇಜಿನಲ್ಲಿ ಕಳ್ಳಾಟ ನಡೀತಿತ್ತು. ಪಿಜಿ ವೈದ್ಯ ವಿದ್ಯಾರ್ಥಿಗಳ ಶಿಷ್ಯವೇತನದಲ್ಲಿ ಹಗರಣ ನಡೀತಿತ್ತು. ಶಿಷ್ಯವೇತನದ ಗೋಲ್ಮಾಲ್ ಬಗ್ಗೆ ಟಿವಿ ನೈನ್ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಕಾಲೇಜು ಮಂಡಳಿಯಿಂದ ಕೋಟಿ ಕೋಟಿ ಹಣ ಲೂಟಿ, ಈ ಬಗ್ಗೆ ದಾಖಲೆ ಸಮೇತ ಟಿವಿ ನೈನ್ ವರದಿ ಬಿತ್ತರಿಸಿತ್ತು. ಇದೀಗ ಶಿಷ್ಯವೇತನದ ಹಗರಣದ ಬಗ್ಗೆ ತನಿಖೆಗೆ ಆದೇಶ ನೀಡಲಾಗಿದೆ. ಸರ್ಕಾರದಿಂದ ನಲವತ್ತರಿಂದ ನಲವತ್ತೈದು ಸಾವಿರ ಶಿಷ್ಯವೇತನ ಬರುತ್ತೆ. ಶಿಷ್ಯವೇತನ ವಾಪಸ್ ತೆಗೆದುಕೊಳ್ತಿತ್ತು ಕಾಲೇಜು. ವಿದ್ಯಾರ್ಥಿಗಳಿಂದ ಬ್ಲಾಂಕ್ ಚೆಕ್ ಪಡೆದು ಈ ಹಣವನ್ನ ಕಾಲೇಜು ಆಡಳಿತ ಮಂಡಳಿಯೇ ವಸೂಲಿ ಮಾಡ್ತಿತ್ತು. ತಿಂಗಳಿಗೆ ಕೋಟಿ ಕೋಟಿ ಲೂಟಿ ಮಾಡ್ತಾ ಇತ್ತು. ಪ್ರತಿಷ್ಠಿತ ಹೈದರಾಬಾದ್ ಶಿಕ್ಷಣ ಸಂಸ್ಥೆಯ ಕಾಲೇಜು ಇದೀಗ ಮಹದೇವಪ್ಪ ರಾಂಪುರೆ ಮೆಡಿಕಲ್ ಕಾಲೇಜಿನಲ್ಲಿ ಏನ್ ಕಳ್ಳಾಟ ನಡೀತಿತ್ತು, ಈ ಬಗ್ಗೆ ತನಿಖೆ ನಡೆಸುವಂತೆ ಆದೇಶ ನೀಡಲಾಗಿದೆ. ಈ ಬಗ್ಗೆ commissioner R
Supriya Kamath poultry feed business ವರ್ಷಕ್ಕೆ ಹನ್ನೆರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಚೇತನ್ ಅವರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಅದರಲ್ಲಿ ಕೆಲವರು ಏನು ಚೀಟಿಂಗು ಮತ್ತು ಇದ್ರ ಬಗ್ಗೆ ಇರೋದ್ರಿಂದ ನಾವೊಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದರಲ್ಲಿ ಯಾರ್ಯಾರು ಕೆಲವರು ಹುಡುಗರುಗಳನ್ನ ಸ್ಟೂಡೆಂಟ್ಸ್ಗಳನ್ನ ಅವ್ರಿಗೆ ಮೋಸ ಆಗಿದೆ ಅಂತೇಳಿ ಅವ್ರು ನಮೂದು ಮಾಡಿದರೆ ಅವ್ರದ್ದೆಲ್ಲ ನಾವು ಸ್ಟೇಟ್ಮೆಂಟ್ ತೊಗೊಂಡ್ಮೇಲೆ ಮುಂದಿಂದು ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಅದೇ ಅವ್ರದ್ದು ಅವ್ರ ಸ್ಟೇಟ್ಮೆಂಟ್ ಇಂಪಾರ್ಟೆಂಟು. ಆ ಹುಡುಗರುಗಳ್ದೆಲ್ಲ ಕರೆಸಿ ನಾವು ಸ್ಟೇಟ್ಮೆಂಟ್ ಮಾಡ್ತೀವಿ. ಅವರು ದಾಖಲೆಗಳ ಮುಗ್ದೆ ನಾವು ಏನು ಕ್ರಮ ಕೈಗೊಳ್ಳಬೇಕು ದಾಖಲೆಗಳನ್ನ ನೋಡಿ ಕ್ರಮ ಕೈಗೊಳ್ತೀವಿ. ಅದು ಪ್ರಾಥಮಿಕ ತನಿಖೆ ಮಾಡಿಸ್ಬೇಕಾಗುತ್ತೆ. ಎಕನಾಮಿಕ್ ಅಫೆನ್ಸ್ ಇದೆ ಮತ್ತು ಇದಕ್ಕೆ ಕಂಪ್ಲೇನೆಂಟು ಮೂರನೇವ್ರು ಇದ್ದಾರೆ. ಒಂದು ಪ್ರಾಥಮಿಕ ತನಿಖೆ ಮಾಡಿದ ಮೇಲೆ ನಾವು ಮುಂದಿಂದು ಏನಿದೆ ಆ ಡಾಕ್ಯುಮೆಂಟ್ಸ್ ಮೇಲೆ ನಾವು.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ದತ್ತಾತ್ರೇಯ ಪಾಟೀಲ್. ಎಸ್ ದತ್ತಾತ್ರೇಯ ಪಾಟೀಲ್, ದೊಡ್ಡ ಮೊತ್ತದ ಹಗರಣ ಕಾಲೇಜಿನಲ್ಲಿ ನಡೀತಾ ಇತ್ತು. ಯಾವಾಗ ಈ ಪ್ರಕರಣ ಬೆಳಕಿಗೆ ಬಂದಿರೋದು, ಜೊತೆಗೆ ಟಿವಿ ನೈನ್ ನ ಒಂದು ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳಬಹುದು.
ಆ ನಿಜ ಶುಭ, ಏನು ಫೆಬ್ರವರಿ ಒಂಬತ್ತರಂದು ಈ ಬಗ್ಗೆ ಏನಂತಂದ್ರೆ ಟಿವಿ ನೈನ್ ಒಂದು ವಿಸ್ತೃತ ವರದಿಯನ್ನ ಮಾಡಿತ್ತು. ಅದು ಏನು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಪ್ರತಿಷ್ಠಿತ ಏನು ಅದು ಐವತ್ತು ವರ್ಷಗಳ ಹಿಂದಿನ ಕಾಲೇಜ್ ಏನಿದೆ, M R M C college ಏನಿದೆ, ಆ ಕಾಲೇಜಿನಲ್ಲಿ ಆಗ್ತಾ ಇರ್ತಕ್ಕಂಥ ಶಿಷ್ಯ ವೇತನದ ಗೋಲ್ಮಾಲ್ ಬಗ್ಗೆ ವಿಸ್ತೃತ ವರದಿಯನ್ನ ಆ ಬಿತ್ತರ ಮಾಡಿತ್ತು. ಅದಾದ ತಕ್ಷಣವೇ ಏನು ಅಂತಂದ್ರೆ ಸದ್ಯ ವಿದ್ಯಾರ್ಥಿಗಳು ಕೂಡ ಕಮಿಷನರ್ ಬಳಿ ಹೋಗಿ ದೂರನ್ನ ನೀಡುವಂತ ಕೆಲಸ ಮಾಡಿದ್ದಾರೆ. ಆ ದೂರಿನ ಹಿನ್ನೆಲೆ ಮತ್ತು ಟಿವಿ ನೈನ್ ವರದಿಯ ಏನು ಬಿಗ್ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸದ್ಯ ಆ Kalaburgi ನಗರ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಆರ್ ಚೇತನ್ ಅವರು ಒಂದು ಆ ತನಿಖೆಗೆ ಆದೇಶ ನೀಡಿದ್ದಾರೆ. ಅದು ಏನು ಅಂತಂದ್ರೆ ಸೈಬರ್ ಕ್ರೈಮ್ ಪೊಲೀಸ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಏನು ಇಡೀ ಪ್ರಕರಣದ ತನಿಖೆಯನ್ನ ನಡೆಸಬೇಕು ಮತ್ತು ಯಾವ ರೀತಿಯಾಗಿ ಏನು ಅಂತಂದ್ರೆ ಅಲ್ಲಿ ಗೋಲ್ಮಾಲ್ ಆಗಿದೆ ಮತ್ತು ಏನು ಪಿ ಜಿ ಸ್ಟೂಡೆಂಟ್ಗೆ ಬರ್ತಾ ಬರ್ತಾ ಇರ್ತಕ್ಕಂಥ ಸ್ಟೈಪಂಡ್ ಹಗರಣ ಏನಾಗಿದೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾದಂತ ವರದಿಯನ್ನ ತೆಗೆದುಕೊಂಡು ನಂತರ ಏನು ಅಂತಂದ್ರೆ ಎಫ್ I R ಮಾಡುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ಆ ಪೊಲೀಸ್ ಆಯುಕ್ತರು ಏನು ಅಂತಂದ್ರೆ ಇನ್ಸ್ಪೆಕ್ಟರ್ಗೆ ಸೂಚನೆ ನೀಡಿರ್ತಕ್ಕಂಥದ್ದು. ಸದ್ಯ ಏನು ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ನಲವತ್ತು ನಲವತ್ತೈದು ಸಾವಿರ ಏನು ಸ್ಟೈಪಂಡ್ ಬರ್ತಿತ್ತು, ಅದು ಸುಮಾರು ಮುನ್ನೂರು ಜನ ಸ್ಟೂಡೆಂಟ್ ಈ ಮೆಡಿಕಲ್ ಕಾಲೇಜ್ನಲ್ಲಿ ಓದ್ತಾ ಇದ್ದಾರೆ. ಒಬ್ಬರಿಗೆ ಮೂವತ್ತು ನಲವತ್ತು ಸಾವಿರ ಸ್ಟೈಪಂಡ್ ಅಂದ್ರೆ ಪ್ರತಿ ತಿಂಗಳು ಏನು ಅಂತಂದ್ರೆ ನೂರಾರು ಕೋಟಿ ಹಣ ಏನು ಅಂತಂದ್ರೆ ಕಾಲೇಜ್ ಆಡಳಿತ ಮಂಡಳಿ ದುರ್ಬಳಕೆ ಮಾಡ್ಕೊಳ್ತಿತ್ತು ಅನ್ನೋ ಒಂದು ಆರೋಪದ ಮೇಲೆ ಸದ್ಯ ಆ ಟಿವಿ ನೈನ್ ದಾಖಲೆ ಸಮೇತ ಏನು ಒಂಬತ್ತರಂದು ಏನು ವರದಿ ಮಾಡಿತ್ತು. ಆ ವರದಿಗೆ ಬೆನ್ನಲ್ಲೇ ಸದ್ಯ ಪೊಲೀಸ್ ಆಯುಕ್ತರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ.
ಓಕೆ,
ಸದ್ಯ ಇಡೀ ಏನು ಅಂತಂದ್ರೆ ಪ್ರಕರಣದ ತನಿಖೆಗೆ ಆದೇಶ ನೀಡಿರ್ತಕ್ಕಂಥದ್ದು ಅವಿನಾಶ್.
ಧನ್ಯವಾದ ದತ್ತಾತ್ರೇಯ ಪಾಟೀಲ್.